गोल्ड आता है, सारा में नीचे आता है, महाभारत के लिए कृष्णा आता है, इस स्टेज के ये काला की वीर भद्र आता है। बोलदारा ले बोलदारा ले बोलदारा।
ಹಲೋ ಯಪ್ಪ ದನ್ಯಾರ, ಇನ್ನು ಬರೋ ಮುಂದಿನ ತಿಂಗಳಾಗ M L election date fix ಆಗೈತಿ ನೋಡ್ರಿ, ಫಿಕ್ಸ್ ಆಗೈತಿ.
ಹಾಗಾದ್ರೆ ನನ್ನ ಎದುರಾಗಿ ಯಾರು ಹೇಳ್ತಾರಲ್ಲಿ?
ಅವಾರಿ ಯಪ್ಪ ದನ್ಯಾರ, ಆ ಶ್ಯಾಮ್ ಸುಂದರ.
ಅವನ ದೇಹ ಇನ್ನೊಂದು ದಿನದಲ್ಲಿ ಉಳಿಯಬಾರದು. ಲೇಖನ
ಗಿಡಿಗಿಡಿಲು ಮಾಡದಿದ್ರೆ ರಸಿಲ್ಲ, ರೌಡಿಸಮ ಯಾರ್ಯಾರಿಗೆ ಆಗಲ್ಲ, ರೊಕ್ಕ ನೋಡಿ ನಾನು ಪ್ರೀತಿ ಮಾಡಲ್ಲ, ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ತೋರಿಸಲು ಬರಲ್ಲ ರಾವಣ.
ಯಾಕೆ ರೆಡಿ?
ಬೇಗ ಹೋಗಲಿ, ಇವತ್ತಿನ ಸೈಡ್ ಕೆಲಸ ನಿಲ್ಲಿಸಿ ಆ ಸುಂದರನಿಗೆ ಕುಂಕುಮ ಗುರುತಿಸಿ ಅವನ ರಕ್ತ ತಂದು ನನಗೆ ತಿಲಕ ನೀಡು.
ಆಯ್ತು ನೋಡಿ, ತೇಜ ಮಾಡುವ ನೀವೇ ಗಂಡಗೆ ಮೆರೆದು ನಿಮ್ಮ ತಟ್ಟು ಆ ಗಂಡು ಇನ್ನು ಭೂಮಿ ಮೇಲೆ ಉಳಿಯಬಾರ್ದು. ಈರ ಭುಜ ಬಲವನ್ನು ಹೊಂದಿರುವ ವಜ್ರ ವಜ್ರ ಗಿರಿ ಕೈ ಚಟದಿಂದ ಪುಳಕಣರಿ ಪಾತಾಳ ಅಡಿಕೊಂಡವರು ಸರ್ಪವಾಗಿ ಸುತ್ತಿದರು.
ಸಬಾಷ್ ಸಬಾಷ್, ನಿನ್ನ ಶಕ್ತಿ ಯುಕ್ತಿಗೆ ನಾ ತುಂಬಾ ಮೆಚ್ಚಿಕೊಂಡೆ. ನಿನ್ನಂತ ಬಲ ಚಲ ಕಮ್ಮಲಿಗೆ ಈ ನಾಡಿಗೆ ನಾನೇ ಸರಿಯಾಗಿ ಬಿಡ್ತೈತೆ.
ನಿಮಗೇಕೆ ಈ ಭೀತಿ ಈ ವರ್ಷ? ಈ ನಿಮ್ಮ ಶರಣಾದರ ಈ ನಿಮ್ಮ ತಮ್ಮ ಈ ನಾಡಿನ ಗಂಡನಾಗಿ ಹತೋಟಿನ ತಂದು ನಿಮ್ಮ ಕೈಗೆ ತಲುಪಿಸಿ ಬಿಡ್ತಾನೆ.
ಖಂಡಿತವಾಗಲೂ
ಹೇಳಿದವನು ಮಾತಾಡ ಈ ಗಿಡದ ಚರ್ಚೆಯಲ್ಲಿ ಹಠ ಹೇಗೆ ಒಮ್ಮೆ ನೆರವೇರ್ತಿದ್ರೆ ಕತ್ತಿ ಕಟಾರಿ ಹಿಡಿದ ವೀರರೆಲ್ಲರೂ ಒಂದು ಶರಣಾಗಿ ಬೀಳುತ್ತಾರೆ. ಸರ್ಕಾರವನ್ನು ಸಲ್ಲಿಸಿ ಈ ನಾಡಿನ ಮುಖ್ಯಮಂತ್ರಿ ಮಾಡಿ ಮಾಡ್ತೀರ ಓಕೆ?
ಸಬಾಷ್ ಕಿದ್ರ ಸಬಾಷ್. ಕನಸು ಮನಸ್ಸಿನಲ್ಲಿ ಕಣ್ಣೆರೆಯದ ಆ ಮುಖ್ಯಮಂತ್ರಿ ನನ್ನ ಕೈಗೆ ಸಿಕ್ಕಿದರೆ ರಕ್ತಕ್ಕಾಗಿ ಹಸಿದು ಕೂತ ಈ ರಾಜವರ್ಮ ವೀರ ಸಿಂಹಾದ್ರಿ ನೋಡ್ತಾನೆ.
ಆವಾಗ ಮುಂದೆ ಬಂದ್ ನಿಂದು ಎಮ್ಮಪುರ ಯಾರ್ರೀ?
ಯಾರಿಗಲೇ?
ವೈರಿಗಳಿಗೆ ಅಪ್ಪ ದಿನ್ಯಾರ. ಹಲೋ, ನಮ್ ದಿನ್ಯಾರ ಏನ್ರಿ ಇಲ್ಲಿದಾರ ಕೊಡ್ತು ನೋಡ್ರದ. ಯಪ್ಪ ದಿನ್ಯಾರ ಹನ್ನೊಂದು ಮೂವತ್ತೆಂಟಕ್ಕ ನಿಮ್ ಲಕ್ಸರಿ ನೇತ್ರಿಗೆ ಆಗೈತೆ ಅಂತ ನೋಡ್ರಿ, ತೋರಿ.
ಹಲೋ, ನಾನು ರಾಜವರ್ಮ. ಏನು ನನ್ನ ಗೋಡಾವಳಿಗೆ ಬರುತ್ತಿರುವ ಕಂಟ್ರೋಲ್ ಕಾರನ್ನು ಆ ವೀರ ಹಿಡಿದು ಹಾಕಿದ್ದಾನೆ. ಏನು ಎಲ್ಲ ಕೇವಲ ಒಬ್ಬರಿಗೆ ಹೆದರಿ ನನಗೆ ಫೋನ್ ಮಾಡುತ್ತೀಯಾ? ಆ ಗಾಡಿಯನ್ನು ಅಲ್ಲಿ ಹೇಳಿದಾಗ ಅವರು ಕಡಿದು ಹಾಕಿದಕ್ಕೆ ನಿಂಗೆ ಏನು ದಾಡಿದೆ? ಆ ಇಳಿಸ್ಬೇಕು ಸಹಿತ ಬಂದಿದ್ದಾನೆ. ಬರ್ಲಿ ಬರ್ಲಿ, ಅವ್ರಿಗೆ ಏನು ಮಾಡಬೇಕಂತ ನನಗೆ ಚೆನ್ನಾಗಿ ಗೊತ್ತು. ಗಿರಿಧರ,
ಬೇಗ ಹೇಳಿ, ಆ ಇಳಿಸ್ಬಿಟ್ರು ಯಾರು ಅಂತ.
ನಮ್ಮಲ್ಲಿ ಹರಿಶ್ಚಂದ್ರ ಬೀರ ಹರಿಶ್ಚಂದ್ರ
ಹರಿಶ್ಚಂದ್ರ, ಹಿಂದಿನ ಹರಿಶ್ಚಂದ್ರ ಅಂತ ಸತ್ಯವನ್ನು ದಾರಿ ಹೇಳಿದರೆ ಅವರಿಗೆ ಸುಡಗಾಡುವ ಸಾಕ್ಷಿ.
ಅದಕ್ಕಂತಲೇ ಇಲ್ಲಿ ಹೋಗಿ ಅವನ ನುಳ್ಳೆ ಚೆಂಡಾಡಿ ಅವನ ಹೆಂಡತಿಯೇ ನಿನ್ನ ಹೆಗಲ ಮೇಲೆ ತಂದು ನನ್ನ ಮನೆ ತೋಟದ ಮನೆಯಲ್ಲಿ ಹಾಕುವ.
ಯಪ್ಪ ದನ್ಯಾರ, ಆವಾಗ ನಮ್ ಎಲ್ಲಾರು ಆತ್ಮಕ್ ಶಾಂತಿ ರೀ.
ಹಾರಾಡಬೇಡ ಸಾಹುಕಾರ, ಆ ಈ ಕಳ್ಳನನ್ನು ಸಾಕಿಕೊಂಡು ಜಿಗಿದಾಡಬೇಡ. ಆ ಆ ಆ ಹರಿಶ್ಚಂದ್ರ ರುಂಡ ತೆಗೆಕೊಂಡು ಇನ್ನು ಯಾವನು ಹುಟ್ಟಿಲ್ಲ ಈ ಈ ಈ ನಾಡಿನಲ್ಲಿ. ಒಂದು ವೇಳೆ ಆ ತಾಕತ್ತು ನಿಮ್ಮಲ್ಲಿದ್ದರೆ ಅವನ ರುಂಡ ಅವನ ಹೆಂಡತಿ ಶೀಲ. ಯಾಕೋ ಬರೀ ಇನ್ನೊಮ್ಮೆ ನೀವೆಲ್ಲ ಅವನ ಹೆರ್ತಿದ್ದರೆ ಎತ್ತಿದವರ ಆ ಕತ್ತೆಗಳ ಚೆನ್ನನ್ನು ನಾನೇ ಕತ್ತರಿಸಿ ಹಾಕಿ ಆ ಮಾತಾಯಿ ಪದಕ್ಕೆ ಹಾಕಿ ಬಿಡ್ತೀನಿ. ಬನ್ನಿರು ಗಂಡಸಾಗಿ.
ಏ ವೀರ,
ಇವನು ಬರೀ ಬೀರನಲ್ಲ, ನಿಮ್ಮ ದಬ್ಬಾಳಿಕೆಯನ್ನು ನಿಲ್ಲಿಸಲು ಪರ ಬಂದು ಪರ ತೊಟ್ಟ ಶೂರ. ಏನೋ ರಾಜವರ್ಮ, ಈ ಬೀರ ಒಂದು ವಾರ ಊರಲ್ಲಿ ಇಲ್ಲ ಅಂತ ತಿಳಿದು ನನ್ನ ಮಾಮನ ಕಣ್ಣಿಗೆ ಮಣ್ಣೆರಿಸಿ ಈ ಹಲಕ ಕೆಲಸ ಮಾಡ್ತೀರಾ ನಲಾಯ್ಕಳ. ಬಡವರಿಗಾಗಿ ಸರ್ಕಾರ ಒದಗಿಸಿದ ಕಂಟ್ರೋಲ್ ಗಳನ್ನು ಎತ್ತಿ ಹಾಕಿ ನಿಮ್ಮ ಪಕ್ಕ ತುಂಬಿಸಿಕೊಳ್ತೀರಲ್ಲ, ನಾಚಿಕೆ ಆಗುವುದಿಲ್ಲವೇ ನಿಮ್ಮ ಜನ್ಮಕ್ಕೆ?
ಏ ವೀರ, ಅದನ್ನ ಕೇಳಿ ನೀನ್ ಯಾರಲ್ಲೇ ನಾಲ್ಕರ ಮಗಳೇ?
ಬಡವರ ಪರವಾಗಿ ಹೋರಾಟ ಮಾಡಿ ನಿತ್ಯ ಸತ್ಯವನ್ನೇ ಪಾಲಿಸುವ ನಿಮ್ಮಂತ ಶ್ರೀಮಂತರ ಕೊಡುವ ವೈರಿ ಬಂದಿದೆಯಾ ಬೀರ. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಾಲ್ಕರವರೆಗೂ ತುತ್ತು ಕೂಳಿಲ್ಲದೆ ಎಲ್ಲ ಜನ ವಲಸೆ ಹೋಗುವಾಗ ನಿಮ್ಮಂತ ಈ ಹೊಲಸು ಕೆಲಸ ಮಾಡಿದರೆ ನಿಮ್ಮ ಮೂರು ಕೈನ ಕತ್ತರಿಸಿ ಹಾಕೇ.
ಲೇ ಬೀರ, ಯಾರಿಗೆ ಮಾತು ಆಡ್ತೀಯ? ಚೆನ್ನಾಗಿ ಮಗಳು. ನಾ ದುಡ್ಕಲ್ಲ ಸ್ಟೇಟ್ ಸೆಂಟ್ರಲ್ ರೌಡಿ. ಈ ರೌಡಿ ನಿನ್ನ ಮುಗಿಸಿ ತೀರಿಸಿ ಬಿಡ್ತಾನೆ. ಒಮ್ಮೆ ತಲೆ ಕೇಳಿ ಸಾಕು, ನಿನ್ನ ಪ್ರಾಣ ಆ ಯಮುನ್ ಕೈ ಇರುತ್ತೆ.
ಹೇ, ಇಂಥದಕ್ಕೆಲ್ಲ ಹೆದರಿ ಬಗ್ಗಿ ನಡೆಯೋನಲ್ಲ ಈ ವೀರ. ಸತ್ಯದ ಮಾತಿಗೆ ನೀನ್ಯಾಕು ನಿಮ್ಮ ಅಪ್ಪನಂತವ್ರಿಗೂ ಇದೇ ಉತ್ತರ ಕೊಡ್ತೀನಿ.
ಲೇ ಬೀರ, ಮುಗಿತು ನಿನ್ನ
ಯಪ್ಪ ದನ್ಯಾರಿ, ಕುಸ್ತಿ ಕಣ ಆಗೋದು ಬ್ಯಾಡ ಬರ್ರಿ, ಇಲ್ಲಿ ಹೇಳ್ತೀನಿ ಬರ್ರಿ ಕಿವ್ಯಾಂಗಿದ್ದು.
ಹೋಗಲೇ ಹೋಗ, ನಿನಗ ಜೀವದಾನ ಮಾಡಿದ್ರು ಹೋಗಿ ಬದುಕೋ ಇಲ್ಲದಿದ್ದರೆ.
ನನಗೆ ಜೀವದಾನ, ಹ? ನಿತ್ಯ ಸತ್ಯಕ್ಕಾಗಿ ನಿಮ್ಮಂತ ಅನೇಕ ಕುತ್ತಗಳಿಗೆ ಜೀವದಾನ ಮಾಡೋ ನನಗೆ ನಿಮ್ಮ ಪ್ರೀತಿನೇ ಇಲ್ಲ. ಮಿಸ್ಟರ್ ರಾಜ್ ಗೀದರ, ಇದನ್ನು ನಾನೇ ನಿಮಗೆ ನಮ್ಮ ಮಾವನಿಗೆ ತಿಳಿಸದೆ ತಿದ್ದಿ ಹೇಳುವೆ. ನೀವೆಲ್ಲ ಬದುಕದ ಮೇಲೆ ಮರ್ಯಾದೆಯಿಂದ ಬದುಕುತ್ತಿದ್ದರೆ ನಿಮಗೆಲ್ಲ ನನ್ನಿಂದ ಯಮಪುರವೇ ಖಂಡಿತ. ಬರ್ತೀನಿ.
ಯಪ್ಪ ದನ್ಯಾರ, ನೀವು ನಾ ಹಂಗ ಬಿಟ್ರ ನಾವು ಜೀವ ಉಳಿದಿ ನನಗೆ ನೀನ್ ಏನ ಚಲೋ ಒಂದ್ ಸ್ವಲ್ಪ ಇದೆ ಏನ್ ಮಾಡ್ತಾನ ಆಮೇಲೆ ಹೆಜ್ಜೆ ನನ್ನ ಮಗ ಮೊದ್ಲ ಪಲ್ಲಿ ಹಿಡ್ಕೊಂಡು ಆಡಾಡತಾನ ಕೈಯಾಗದ.
ಅದಕ್ಕೆ ಅವನ ಕತೆ ಮುಗಿಸುವಂತ ಒಂದು ಪ್ಲಾನ್ ಹಾಕುವ.
ಅಲ್ಲ ದನ್ಯಾರ, ಬರ್ರಿ ಹೇಳ್ತಾನೆ ಬರ್ರಿ ಇಲ್ಲಿ. ಆ ರಾಮಚಂದ್ರನ ಕೈಯಾಗ ಬಂಗಾರ ಬುರ್ಮಾಳ ಕೊಟ್ಟ ಅವನ್ ಹೊರಗೆ ಹಾಕಿರ ಆತು ಅಷ್ಟ.
ಗುಡ್ ಐಡಿಯಾ.
ಯಪ್ಪ ದನ್ಯಾರ, ಇದಕ್ಕಿಂತ ವೆರಿ ಗುಡ್ ಐಡಿಯಾ ತಳಗ ರಾಮ ರಾಮನ ಅಂಗಡಿಯಾಗ ಹೇಳ್ತಾನೆ ಬರ್ರಿ, ಅಲ್ಲೇ ನನ್ನ ಹಾಕ್ತೀರಾ.
ತೈಕಾಗಿ ಮನೆ ಹೋಗ್ತಾರೆ, ಮೂರು ತಿಂಗಳ ಮನೆ ಬಿಡಬೇಕು. ಈ ರಾಜವರ ಮನೆ ಹೋಗ್ತಾರೆ, ಶಾಶ್ವತ ಆಗಿ ಮನೆ ಬಿಡಬೇಕು.
ಜಗತ್ತಿನ ಯಾವುದೇ ಮೂಲೆಯಲ್ಲಿದ್ರು ಆ ಬೇಟೆ ನಂದು.
ಆ ಭೇಟಿ ನಮ್ ಗೌಡ್ರದು.
ಜಗತ್ತಿನ ಯಾವ.